ಹಿಂದೆ ಸರ್ಕಾರಗಳು ಸುಮಾರು 100 ಕಿಲೋಮೀಟರ್ಗೂ ಹೆಚ್ಚಿಗೆ ನೋಟಿಫಿಕೇಶನ್ ಮಾಡಿದ್ರು. ಒಂದು ತುಮಕೂರು ರೋಡಿಂದ ಎಲೆಕ್ಟ್ರಾನಿಕ್ ಸಿಟಿವರೆಗೂ, ಎಲೆಕ್ಟ್ರಾನಿಕ್ ಸಿಟಿಯಿಂದ ಮೈಸೂರು ರೋಡ್ವರೆಗೂ ಅದನ್ನು ಮಾಡಬೇಕು ಅಂತೇಳಿ ನೋಟಿಫಿಕೇಶನ್ ಕೂಡ ಆಗಿತ್ತು. ಆದರೆ ಯಾವ ತರದ ಡಿಸಿಷನ್ ತೆಗೆದುಕೊಂಡಿರಲಿಲ್ಲ. ಹಿಂದೆ ಕೆಲವು ಸರ್ಕಾರ ಡ್ರಾಪ್ ಮಾಡಬೇಕು, ನೈಸ್ ರೋಡ್ಗೆ ಅಟ್ಯಾಚ್ ಆಗ್ತದೆ ಸೌತ್ ಅಲ್ಲಿ, ನಮ್ಗೆ ಅವ್ರಿಗೆ ಅನುಕೂಲ ಆಗ್ತದೆ, ಅವ್ರಿಗೆ ತೊಂದರೆ ಆಗ್ತದೆ, ಅನುಕೂಲಕ್ಕಿಂತ ತೊಂದರೆ ಆಗ್ತದೆ ಅನ್ನೋದು ಕೂಡ ಬೇಕಾದಷ್ಟು ಆಲ್ಟರ್ನೇಟಿವ್ ರೋಡ್ ಇತ್ತು ಅಂತ. ಈಗ ಆಲ್ಟರ್ನೇಟಿವ್ ರೋಡು ಅವಶ್ಯಕತೆ ಇದೆ. ಸೊ ನಮ್ಮ ಸರ್ಕಾರ ಬಂದ್ಮೇಲೆ ನಾವು ಯಾವ ರೋಡನ್ನು ಕೂಡ ಡಿನೋಟಿಫೈ ಮಾಡಬಾರ್ದು. ಜನ ಏನು ಟ್ರಾಫಿಕ್ ಇದೆ, ಆ ಟ್ರಾಫಿಕ್ ನ ತಡಿಬೇಕು ಅಂತೇಳಿ ನೈಸ್ ರೋಡ್ ಆಲ್ಟರ್ನೇಟಿವ್ ಕೂಡ ಇನ್ನೊಂದು ರೋಡ್ ಮಾಡಬೇಕು ಬಿಡಿಎಯಿಂದ ಏನ್ ನೋಟಿಫಿಕೇಶನ್ ಆಗಿತ್ತು. ಅದಾದ್ಮೇಲೆ ಈ ಒಂದು ಉತ್ತರ ಭಾಗದ ಪೆರಿಫರಲ್ ರಿಂಗ್ ರೋಡ್ ತುಮಕೂರು ರೋಡಿಂದ ಎಲೆಕ್ಟ್ರಾನಿಕ್ ಸಿಟಿವರೆಗೂ ಇವೆರಡು ಸೇರಿ 117 ಕಿಲೋಮೀಟರ್ ಆಗ್ತದೆ. ಆ ರೋಡನ್ನ ಮಾಡಬೇಕು ಅಂತೇಳಿ ಸರ್ಕಾರ ತೀರ್ಮಾನವನ್ನ ಮಾಡಿದೆ. ನೋಟಿಫಿಕೇಶನ್ ಕೂಡ ನಾವು ಈಗಾಗಲೇ ಜಾರಿ ತಂದಿದ್ದೇವೆ. ಅದಕ್ಕೆ ಭೂ ಪರಿಹಾರ ವಿಚಾರದಲ್ಲಿ ಸರ್ಕಾರಕ್ಕೆ ಫ್ರೀ ಹೊಸ ಆಕ್ಟ್ ಅಲ್ಲಿ ಇರುವಂತ ಕಾಂಪನ್ಸೇಷನ್ಗೆ ಅವಕಾಶ ಇರಲಿಲ್ಲ, ಬಿಡಿಎಲ್ಲೂ ಕೂಡ ಇಲ್ಲ, ಬಿಡಿ ಆಕ್ಟ್ ಅಲ್ಲಿ ಇದು ಅವಕಾಶ ಇಲ್ಲ. ಆದರೂ ರೈತರಿಗೆ ಸಹಾಯ ಮಾಡಬೇಕು ಅಂತೇಳಿ ಒಂದು ಮಹತ್ವವಾದಂತ ನಿರ್ಧಾರವನ್ನ ಇವತ್ತು ನಾವು ತೆಗೆದುಕೊಂಡಿದ್ದೇವೆ. ಅದನ್ನ ಯಾವ ಸಂದರ್ಭಕ್ಕೂ ಕೂಡ ನಾವು ನೋಟಿಫೈ ಮಾಡೋದಿಲ್ಲ. ಇಲ್ಲಿ ಏನಿದೆ ಅಂದ್ರೆ 100 ಮೀಟರ್ಗೆ ನಾವು ಮಾಡಿದ್ದು, 100 ಮೀಟರ್ಗೆ ನೋಟಿಫಿಕೇಶನ್ ಮಾಡಿದ್ದು. ಈಗ ಬ್ಯಾಂಗ್ಳೂರ್ ಮೈಸೂರು ರೋಡ್ ಏನಿದೆ, ಈಗ ರೋಡ್ ಇದೆ, ಆ ರೋಡು ಈಗ 65 ಮೀಟರ್ ಇದೆ. ಅಷ್ಟಗಲಕ್ಕೆ ಈ ರೋಡನ್ನ ನಿಲ್ಲಿಸಿ ಸುತ್ತಲೂ ಇನ್ನ 35% ರಸ್ತೆಯನ್ನ ರೈತರಿಗೆ ಕಮರ್ಷಿಯಲ್ ಆಕ್ಟಿವಿಟೀಸ್ಗೆ ಅವಕಾಶವನ್ನ ಮಾಡಿಕೊಡ್ಬೇಕು. ಕಾಂಪನ್ಸೇಷನ್ ಬದಲಾಗಿ ಅವ್ರಿಗೂ ಬೆನಿಫಿಟ್ ಆಗಲಿ ಅನ್ನೋ ದೃಷ್ಟಿಯಿಂದ ಈಗ ನಮ್ಮಲ್ಲಿ 60-40 ಸ್ಕೀಮ್ ಇದೆ, ಕೆಲವು ಕಡೆ 50-50 ಸ್ಕೀಮ್ ಇದೆ. ಸೊ ಈ ರಸ್ತೆ ಕಮರ್ಷಿಯಲ್ಗೆ ಇರೋದ್ರಿಂದ ಅಲ್ಲಿ 35% ಏನೋ ಜಾಗ ಉಳ್ಕೊಳ್ತದೆ.
ಅದನ್ನ ನಾವು ರೈತರಿಗೆ ವಾಪಸ್ಸು ಕೊಟ್ಟು ಕಾಂಪನ್ಸೇಷನ್ ರೂಪದಲ್ಲಿ, ಅದು ಬಹಳ ವ್ಯಾಲ್ಯೂ ಇರ್ತದೆ ಆ ರೋಡ್ಗೆ. ಸೊ ಇನ್ನ 40% ಬೇಕು ಅಂದ್ರೆ ಯಾವ್ದಾದ್ರು ಒಂದು ರೆಸಿಡೆನ್ಷಿಯಲ್ ಪ್ರಾಜೆಕ್ಟ್ ಅಲ್ಲಿ ಅವ್ರಿಗೆ 40% ಆಯ್ಕೆ ಮಾಡ್ಕೊಳ್ಳಿಕ್ಕೆ ಒಂದು ಅವಕಾಶವನ್ನ ನಾವು ಮಾಡಿಕೊಡ್ತೇವೆ. ಕಮರ್ಷಿಯಲ್ಗೆ 35%, ರೆಸಿಡೆನ್ಷಿಯಲ್ 40% ನಂಬರ್ 1. ಎರಡನೇದು, ಇವತ್ತಿನ ಬೆಲೆಯನ್ನ ಅನುಗುಣವಾಗಿ ಅದಕ್ಕೆ ನಾವು ಲೇಟೆಸ್ಟ್ ಪ್ರೈಸ್ ಅನ್ನು ಕೂಡ ಕೊಡ್ಲಿಕ್ಕೆ ನಾವು ಅದಕ್ಕೆ ಮುಂದೆ ಬಂದಿದ್ದೇವೆ. ಅದಕ್ಕೆ ಲೋಕಲ್ ನಮ್ಮ BDAಗೆ ನಾವು ಅದನ್ನ ಆಥರೈಸ್ ಮಾಡಿದ್ದೀವಿ. ಅವರೇ ಅದನ್ನ ಪ್ರೈಸ್ ಫಿಕ್ಸೇಷನ್, ಈ ಹೊಸ ರೇಟ್ ಅನ್ನ ಏನು ಕಾನೂನನ್ನ ಗಮನದಲ್ಲಿಟ್ಕೊಂಡು ಅದಕ್ಕೇನ್ ಕಾಂಪನ್ಸೇಷನ್ ಕೊಡಬೇಕು ಅವರೇ ತೀರ್ಮಾನ ಮಾಡಲಿ ಅಂತ ಹೇಳಿದ್ದೇವೆ. ಮೂರನೇದು ಒಂದು ಮಹತ್ವವಾದಂತಹ ಯೋಜನೆ ಏನಪ್ಪಾ ಅಂತಂದ್ರೆ, ಯಾರು FIR ಬೇಕು, ಇದು FIR ಉಪಯೋಗಿಸ್ಕೊಳ್ತಾರೆ ಅಕ್ಕಪಕ್ಕ ಜಮೀನಿರೋರು, ಅಲ್ಲೇ ಪಕ್ಕದಲ್ಲಿ FIR ಇತ್ತು ಅಂತಂದ್ರೆ ಅದನ್ನ FIR ಅನ್ನ ಉಪಯೋಗಿಸ್ಕೊಳ್ಳಿ ಅಂತೇಳಿ ಆ ಜಮೀನನ್ನ ಈಗ ಯಾರ್ದಾರು 1 ಎಕರೆ ಇತ್ತು ಹೋಗಿತ್ತು ಅಂದ್ರೆ, ಇನ್ ಪಕ್ಕದಲ್ಲಿ ಇನ್ 2-3 ಎಕರೆ ಇತ್ತು ಅಂದ್ರೆ ಈ ಜಾಗದ FIR ಏನಿತ್ತು ಆ FIR ನ ಪಕ್ಕದ ಜಮೀನಿಗೆ ನೀವು ಟ್ರಾನ್ಸ್ಫರ್ ಮಾಡ್ಕೊಳ್ಳಿಕ್ಕೆ ಅದು ಕೂಡ ಅವಕಾಶವನ್ನ ನಾವು ಮಾಡಿಕೊಟ್ಟಿದ್ದೇವೆ. ಸೊ ಕಾಂಪನ್ಸೇಷನ್ ಬದಲು, ಕಾಂಪನ್ಸೇಷನ್ ಬದಲು
20 ಗುಂಟೆವರೆಗೂ, 20 ಗುಂಟೆವರೆಗೂ ಕ್ಯಾಶ್ ಕಂಪಲ್ಸರಿ ಸರ್.
20 ಗುಂಟೆವರೆಗೂ ಕ್ಯಾಶ್ ಕೊಡ್ತೀವಿ. 20 ಗುಂಟೆವರೆಗೂ ಯಾರು ಕ್ಯಾಶ್ ಬೇಕೋ ಕ್ಯಾಶ್ ಅನ್ನು ನಾವು ಕೊಟ್ಬಿಡ್ತೀವಿ ಹಣ. ಬೇಡ ಅಂತಂದ್ರೆ ನೀವು FIR ಮಾಡ್ಕೊಳ್ಳಿಕ್ಕೂ ಅವಕಾಶ ಇದೆ. ಇದಲ್ಲದೆ ಲ್ಯಾಂಡ್ ವ್ಯಾಲ್ಯೂ ಪ್ರಕಾರ ಅದನ್ನ ಕನ್ವರ್ಟ್ ಲ್ಯಾಂಡ್ ಆಗಿ ಈಗೇನು ನಾವು ರೆವಿನ್ಯೂನ ಇದನ್ನ ಕನ್ವರ್ಟ್ ಮಾಡ್ಕೊಳ್ಳಿಕ್ಕೂ ಕೂಡ ಡೆವಲಪ್ಮೆಂಟ್ ಫೀಸ್ ಕಟ್ಟಿ ಅದಕ್ಕೂ ಕೂಡ ಡಬಲ್ FIR ಕೊಡ್ಲಿಕ್ಕೆ ಅವಕಾಶವನ್ನು ಕೂಡ ನಾವು TDR ಕೊಡ್ಲಿಕ್ಕೆ ಒಂದು ಲ್ಯಾಂಡ್ ಕಾಂಪನ್ಸೇಷನ್ ಕೊಡ್ತೀವಿ. ಎರಡನೇದು ಪ್ರೀಮಿಯಂ FIR ಏನಿದೆ, ಇದು ಪ್ರೀಮಿಯಂ ಅಲ್ಲ, FIR ಏನಿದೆ ಆ FIR ಕೊಡ್ತೀವಿ. ಮೂರನೇದು 2 ಟೈಮ್ಸ್ TDR ಕೊಡ್ತೀವಿ. ನಾಲ್ಕನೇದು ಲ್ಯಾಂಡ್ ನ ಅವ್ರಿಗೆ ಕೊಡ್ತೀವಿ. ಈ 40% ಇರೋದ್ ಬದಲು ಬೇರೆ ಕಡೆ BDಯಲ್ಲಿ 35%ಗೆ ಸೀಮಿತ ಮಾಡಿ, since it is a commercial land ಮಾಡಕ್ಕೆ ಒಂದು ಅವಕಾಶವನ್ನು ಮಾಡಿಕೊಡ್ತೀವಿ. ಈ 65% ಅಲ್ಲಿ ಆ ಕಡೆ ಇದನ್ನ ಏನು ಜಾಗ ಇದೆ ಮೀಟರ್ ಅಲ್ಲಿ ಆ ಕಡೆ ಈ ಕಡೆ ಸರ್ವಿಸ್ ರೋಡ್ ಕೂಡ ಇರ್ತದೆ, ಸರ್ವಿಸ್ ರೋಡ್ ಇರ್ತದೆ. But the road will be a toll road. ಮಿಕ್ಕಿದ್ದು ಮಧ್ಯದಲ್ಲಿ ಟೋಲ್ ರೋಡ್ ಆಗಿ, ಯಾಕೆಂದ್ರೆ ವಯಬಿಲಿಟಿ ಬರಬೇಕು. ಈಗಾಗಲೇ ಒಂದು ರಸ್ತೆಗೆ 27,000 ಕೋಟಿ ರೂಪಾಯಿನ ನಾವು ಗೌರ್ಮೆಂಟ್ ಗ್ಯಾರಂಟಿ ತೆಗೆದುಕೊಂಡು ಹುಡ್ಕೋ ಇಂದ ಸೆಂಟ್ರಲ್ ಗೌರ್ಮೆಂಟ್ ಸಂಸ್ಥೆ ಏನಿದೆ ಅವರು ಮುಂದೆ ಬಂದಿದ್ದಾರೆ, ನಮ್ಗೆ ಒಪ್ಪಿಗೆಯನ್ನು ಕೂಡ ಕೊಟ್ಟಿದ್ದಾರೆ. 27,000 ಕ್ರೋರ್ಸ್ ಲೋನ್ ಕೂಡ ಗ್ರಾಂಟ್ ಆಗಿದೆ. ಆ ಭಾರನ ಕಡಿಮೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ರೈತರಿಗೂ ಅನುಕೂಲ ಆಗಲಿ ದೃಷ್ಟಿಯಿಂದ ಇದೊಂದು ಮಹತ್ವವಾದಂತಹ ತೀರ್ಮಾನವನ್ನ ಇವತ್ತು ನಮ್ಮ ಸರ್ಕಾರ, ನಮ್ಮ ಇಲಾಖೆಯಲ್ಲಿ ನಾವು ತೆಗೆದುಕೊಂಡಿದ್ದೇವೆ. ಈ ವಿಚಾರವನ್ನ ತಿಳಿಸ್ಬೇಕು. ನಾನೇ ಇದನ್ನ ಖುದ್ದಾಗಿ ನೇರವಾಗಿ ಬೆಂಗಳೂರು ನಗರದ ಮಹಾಜನತೆಗೆ ಇದು ಒಂದು ಹೊಸ ಅಧ್ಯಾಯ. 117 ಕಿಲೋಮೀಟರ್ ಹೊಸ ರೋಡು, ಬೆಂಗಳೂರು ನಗರದಲ್ಲೇ ಹೊಸ ರೋಡು. ಇನ್ನೊಂದು 2 ವರ್ಷದೊಳಗಡೆ ಇದನ್ನ ಮುಗಿಸ್ಬೇಕು ಅಂತೇಳಿ ಕಾರ್ಯಕ್ರಮವನ್ನ ರೂಪಿಸಿದ್ದೇವೆ. ಯಾಕೆಂದ್ರೆ ಯಾರು ಕೂಡ ಕೋರ್ಟ್ಗೆ ಹೋಗಿ ಮತ್ತೊಂದು ಎಲ್ಲ ಕೂಡ ಫೇಲ್ ಆಗಿದೆ. ಕೋರ್ಟ್ಗೆ ಹೋದವ್ರದೆಲ್ಲ ಕಂಪ್ಲೀಟ್ ಆಗಿದೆ. ಸುಮಾರು 17-18 ವರ್ಷದಿಂದ ಈ ರೋಡನ್ನ ನೋಟಿಫಿಕೇಶನ್ ಮಾಡಿ ಡಿನೋಟಿಫೈ ಮಾಡದೆ ಗೌರ್ಮೆಂಟ್ಗೆ, ಸರ್ಕಾರಕ್ಕೆ BDA ಅವರು ರೆಕಮೆಂಡ್ ಮಾಡಿದ್ರು ಕೂಡ ನಾವು ಯಾವ ಕಾರಣಕ್ಕೂ ಡಿನೋಟಿಫೈ ಮಾಡುವುದಿಲ್ಲ ಅನ್ನೋದನ್ನ ಗಮನದಲ್ಲಿ ಇಟ್ಕೊಂಡು ನಾನು ಕೂಡ ಅದೇ ತೀರ್ಮಾನಕ್ಕೆ ಬಂದು ಈ ರೋಡ್ ಅವಶ್ಯಕತೆ ಇದೆ, ರೋಡ್ ಮಾಡಬೇಕು ಅಂತೇಳಿ ನಾವು ತೀರ್ಮಾನವನ್ನ ನಾವು ಮಾಡಿದ್ದೇವೆ.
ಪ್ರಾಜೆಕ್ಟ್ ಕಾಸ್ಟ್ ಎಷ್ಟು ಮತ್ತು ಅವಧಿ ಎಷ್ಟು?
ಇದು ಫಸ್ಟು ಉತ್ತರ ಭಾಗಕ್ಕೆ 27,000 ಕೋಟಿ ಇತ್ತು. ಈಗ ಈ ಸ್ಕೀಮ್ ಎಲ್ಲ ತೆಗೆದುಕೊಂಡ್ರೆ ಬಹುಶಃ ನನ್ನ ಪ್ರಕಾರ ಒಂದು 10,000 ಕೋಟಿನೂ ಕಡಿಮೆ ಆಗ್ತದೆ. ಬಹುಶಃ ಬಹುತೇಕ ಜನ they may opt for land. ನನ್ನ ಪ್ರಕಾರ ಯಾರು ಬಿಡೋದು, ಯಾಕೆಂದ್ರೆ ಲ್ಯಾಂಡ್ ಕಾಂಪನ್ಸೇಷನ್ ನಾವೇನೀಗ 35% ಕೊಡಬೇಕು ಅಂತ ತೀರ್ಮಾನ ಮಾಡಿದ್ವಿ, ಅದೇನು ಉಳಿತದೆ. 65 ಮೀಟರ್ಸ್ 35 ಮೀಟರ್ಸ್ ಉಳಿತದೆ. 75% ಜನ they will opt for land. Cash ಬೇಕಾದ್ರೆ ಕ್ಯಾಶ್ ತೆಗೆದುಕೊಳ್ಳಿ.
ಕ್ಯಾಶ್ ಕಾಂಪನ್ಸೇಷನ್ ಕ್ವಾಂಟಮ್ ಏನು ಸರ್?
ಕ್ಯಾಶ್ ಕಾಂಪನ್ಸೇಷನ್ ಈಗೇನು 2 ಟೈಮ್ಸ್, ಕೆಲವು ಜಾಗದಲ್ಲಿ 2 ಟೈಮ್ಸ್, ಹಳ್ಳಿ ಕಡೆ 3 ಟೈಮ್ಸ್. ಹಳ್ಳಿ ಪಂಚಾಯತ್ ಮಟ್ಟದಲ್ಲಿ ಎಲ್ಲಾರು ಇದ್ರೆ ಅದು 3 ಟೈಮ್ ಕೊಡ್ತೀವಿ. ಕಾರ್ಪೊರೇಷನ್ ನಗರಕ್ಕೆ ಸಂಬಂಧಪಟ್ಟಂದ್ರೆ 2 ಟೈಮ್ಸ್ ಕೊಡ್ತೀವಿ. ಗೈಡೆನ್ಸ್ ವ್ಯಾಲ್ಯೂ ಇನ್ಯಾವ ವ್ಯಾಲ್ಯೂ ಕೂಡ ಮಾರ್ಕೆಟ್ ವ್ಯಾಲ್ಯೂ, ಅದೇ ಮಾರ್ಕೆಟ್ ವ್ಯಾಲ್ಯೂ. ನಮ್ ಗೈಡೆನ್ಸ್ ವ್ಯಾಲ್ಯೂನೇ ನಮ್ಮ ಬೆಂಗಳೂರಲ್ಲಿ market value.
Service road ಸೇರಿ.
65 metre including service road. ಮಧ್ಯದಲ್ಲಿ ಮೆಟ್ರೋ ಹೋಗೋಕ್ಕೂ ಕೂಡ ಜಾಗ ಬಿಟ್ಟಿರ್ತೀವಿ.
40% ರೆಸಿಡೆನ್ಷಿಯಲ್ ಬೇಕು ಅಂದ್ರೆ ಬೇರೆ ಕಡೆ ಕೊಡ್ತೀವಿ ಅಂತ ಹೇಳಿಲ್ಲ.
40% ರೆಸಿಡೆನ್ಷಿಯಲ್ ಬೇಕು ಅಂದ್ರೆ ಬೇರೆ ಯಾವ್ದಾದ್ರು ಲೇಔಟ್ಸ್
ಆ ಒಂದು BDA ಕೊಡ್ತೀರಾ, ಹೇಗೆ ಕೊಡ್ತೀರಾ?
ಬಿಡಿ ಇಲ್ಲ
ಶಿವರಾಮ ಕಾಮತ್ ಲೇಔಟ್.
ಯಾವ ಲೇಔಟ್ ಎಲ್ಲಾರು ಕೂಡ ಅವರು ನಮ್ಮಲ್ಲಿ ಬೆಂಗಳೂರಲ್ಲಿರುವಂತಹ ಲೇಔಟ್ BDA sites ಏನಿದೆ ಹತ್ರ ಲೇಔಟ್ಸ್ ಅದೇ ಅಲ್ಲಿದೆ ಆಫರ್ ಮಾಡ್ಬೋದು. ನಾವು ಲಿಸ್ಟ್ ಮಾಡಿ ತೋರಿಸ್ತೀವಿ ಅವ್ರಿಗೆ. They can opt for that. 40% ಮನೆ ಕಟ್ಕೊಳಕ್ ಬೇಕು ಅಂದ್ರೆ ಕೊಡ್ತೀವಿ.
ಕಮರ್ಷಿಯಲ್ ಎಲ್ಲಿ ಬೇಕಾದ್ರೂ ಆಫರ್ ಮಾಡ್ತೀರಾ?
ಕಮರ್ಷಿಯಲ್ ಇಲ್ಲ, ಕಮರ್ಷಿಯಲ್ ಅವ್ರ ಜಮೀನಲ್ಲಿ ಅವ್ರಿಗೆ ಕೊಡೋದು. 40% ಎಲ್ಲಿ ಹೋಗ್ತದೆ ಅಲ್ಲಿ ಜಮೀನು ಕೊಡ್ತೀವಿ.
ಸರ್, ಈಗ
ಕಾರಿಡಾರ್ನಲ್ಲಿ 35 ಮೀಟರ್ ಏನು ಉಳ್ಕೊಂಡಿದೆ ಅದು ಮಾತ್ರ.
35% ಏನಿದೆ, 35 ಮೀಟರ್ ಉಳ್ಕೊಂಡಿದೆ ಅಲ್ಲಿ ಮಾತ್ರ ಕೊಡ್ತೀವಿ.
ಸರ್, ಲ್ಯಾಂಡ್ ಅಕ್ವಿಸಿಷನ್ ಈ ಹಿಂದೆ ನೋಟಿಫೈ ಆದಷ್ಟೇ ಆಗುತ್ತಾ ಅಥವಾ ಕಡಿಮೆ ಆಗುತ್ತಾ?
ಎಲ್ಲೂ ಡಬಲ್ ಡೆಕ್ಕರ್ ಪ್ರೋಗ್ರಾಮ್ ಇದೆಯಾ ಸರ್?
ಯಾವ್ದಿಲ್ಲ, ಈಗೇನು ಹೊಸದಾಗಿ ನಾವು ಆಡ್ ಮಾಡಕ್ ಹೋಗಲ್ಲ. ಕೆಲವು ಪೊಟೆನ್ಷಿಯಲ್ ಜಾಗ ಎಲ್ಲರೂ ಕೆಲವು ಕಡೆ ಕೆಳಗಡೆ ಇಳಿಬೇಕಾದ್ರೆ, ರ್ಯಾಂಪ್ ಕೊಡ್ಬೇಕಾದ್ರೆ ಒಂದು ಸ್ಮಾಲ್ ಏರಿಯಾನ ಅದನ್ನ ಮುಂದಕ್ಕೆ ಅದನ್ನ ಬೇರೆ ನಾವು ನೋಡ್ತಾ ಇದೀವಿ. ಇದೇನ್ ನೋಟಿಫಿಕೇಶನ್ ಆಗಿದೆ, ಆ ನೋಟಿಫಿಕೇಶನ್ ಬಗ್ಗೆ ಮಾತ್ರ ಮಾತಾಡ್ತೀವಿ.
ಅಲ್ಲೇನೋ ಡಬಲ್ ಡೆಕ್ಕರ್
ಕೆಲವು ಸಂದರ್ಭದಲ್ಲಿ ಎಮರ್ಜೆನ್ಸಿ ಕೆಲವು ಜಾಗದಲ್ಲಿ ಟನಲ್ ತಗೊಂಡು ಹೋಗುವಂತ ಒಂದು ಸಂದರ್ಭನೂ ಕೂಡ ಇದೆ. ಬ್ಯಾಂಗ್ಳೂರು ಏರ್ಪೋರ್ಟ್ ರೋಡ್ ಅಲ್ಲಿ ಮಧ್ಯ ಟನಲ್ ಕೂಡ ಮಾಡಬೇಕಾಗಿದೆ. ಕೆಲವು ಈಚೆ ಬರಕ್ಕೆ ಇದನ್ನು ಕೂಡ ಮಾಡಬೇಕಾಗಿದೆ, ಏನದು ಕ್ಲೋವರ್ ಲೀಫ್ ಮಾಡಬೇಕಾಗಿದೆ. ಅಲ್ಲೊಂದು ಸ್ಮಾಲ್ ಬಿಸ್ನೆಸ್ ಆಕ್ಟಿವಿಟೀಸ್ಗೂ ಅವಕಾಶ ಕೊಡಬೇಕಾಗ್ತದೆ. ಕೆಲವು ಏನಾದ್ರು ಒಂದು ಕಮರ್ಷಿಯಲ್ ಆಕ್ಟಿವಿಟೀಸ್ಗೆ ಮಾಡಬೇಕಾಗ್ತದೆ. ಅದನ್ನು ನಾವೆಲ್ಲ ಸರ್ವೆ ಮಾಡ್ತಾ ಇದೀವಿ.
ಅಲ್ಲೂ ಡಬಲ್ ಡೆಕ್ಕರ್ ಪ್ರೋಗ್ರಾಮ್ ಇದೆಯಾ ಸರ್? ಏನಾದ್ರು ಡಬಲ್ ಡೆಕ್ಕರ್
ಅದಕ್ಕೋಸ್ಕರ ಫಸ್ಟ್ ಮೆಟ್ರೋಗೆ ಮಧ್ಯ 15 ಅಡಿ ಇಟ್ಟಿರ್ತೀವಿ ನಾವು, 5 ಮೀಟರ್ಸ್ ಇಟ್ಟಿರ್ತೀವಿ.
ಪ್ರಾವಿಷನ್ ಇದೆ.
Provision is there for metro, double decker, anything. This will come 100 meters. ಇದು ಬೆಂಗಳೂರಿಗೆ ಒಂದು ಹೊಸ ರಸ್ತೆನೆ, 100 ಕಿಲೋಮೀಟರ್ ರಸ್ತೆನ ಸೌತ್ ಅಲ್ಲಿ ನಾರ್ತ್ ಅಲ್ಲೂ ಮಾಡ್ತಾ ಇದ್ವಿ. This road is called the Bangalore business corridor. Number 1, number 2 corridor is north south.
transportation Congestion ಎಷ್ಟು ಕಮ್ಮಿ ಆಗುತ್ತೆ ಸರ್ ಬ್ಯಾಂಗ್ಳೂರ್ನಲ್ಲಿ?
Congestion ಹೆಚ್ಚು ಕಮ್ಮಿ ಆಲ್ಮೋಸ್ಟ್ 40% ಕಂಜೆಷನ್ ಕಡಿಮೆ ಆಗುತ್ತೆ. ಎಲ್ಲ ರೋಡ್ ಹೋಗೋರು, ಬೆಂಗಳೂರು ಎಲೆಕ್ಟ್ರಾನಿಕ್ ಸಿಟಿ ಹೋಗೋರು, ಬೇರೆ ಕಡೆ ಹೋಗೋರೆಲ್ಲ ಕಂಪ್ಲೀಟ್. ತುಮಕೂರು ರೋಡ್ ಹೋಗೋರು, ಈ ಕಡೆ ನೆಲಮಂಗಲ ರೋಡ್ ಹೋಗೋರು, ಈ ಕಡೆ ಇದು ಮಾಗಡಿ ರೋಡ್ ಹೋಗೋರು, ಮೈಸೂರು ರೋಡ್ ಹೋಗೋರು ಎಲ್ಲ ಶಿಫ್ಟ್ ಆಗ್ತದೆ.
ಈ ಕೆಂಪೇಗೌಡ ಲೇಔಟ್ ಅಲ್ಲಿ ಆಲ್ರೆಡಿ ಆಗಿದೆಯಲ್ಲ ಸರ್?
ಅದು ಆ ಪೀಸ್ ಇರ್ತದೆ, ಸ್ಮಾಲ್ ಪೀಸ್ ಅದು. ಅದೊಂದು 7-8 ಕಿಲೋಮೀಟರ್ ಇಷ್ಟೇ. ಕೆಂಪೇಗೌಡ ರೋಡ್ ಅಲ್ಲಿ ಇರೋದು ಅದು ಇರ್ತದೆ ಅಷ್ಟೇ, ಅದು ಕಂಟಿನ್ಯೂ ಆಗ್ತದೆ. ಕೆಂಪೇಗೌಡ ರೋಡ್ ಅಲ್ಲಿ ಏನಿದೆಯಲ್ಲ ಅಲ್ಲಿಂದ ಮಾಗಡಿ ರೋಡ್ ಇಂದ ಅಲ್ಲಿಂದ ಶುರು ಆಗಿ ಮತ್ತೆ ಎಲೆಕ್ಟ್ರಾನಿಕ್ ಸಿಟಿವರೆಗೂ ಇರ್ತದೆ.
ಮಾಗಡಿ ಕಡೆ.
ಎಲೆಕ್ಟ್ರಾನಿಕ್ ಸಿಟಿಯಿಂದ ಈ ರೋಡ್ ಬರ್ತದೆ, ಅವ್ರಿಗೂ ಬೆನಿಫಿಟ್ ಆಗ್ತದೆ.
ಇಲ್ಲ, ಈ ಸಲ ಜಾಸ್ತಿ ಆಗ್ತದೆ.
ಅವತ್ತಿಂದ ಇವತ್ತವರೆಗೂ ಕೂಡ ಪಾಪ ಯಾರು ಕಟ್ಟಿಲ್ಲ. ಕೆಲವು ಕಡೆ ಮಧ್ಯದಲ್ಲಿ ಬಿಲ್ಡಿಂಗ್ಗಳು ಬಂದ್ಬಿಟ್ಟಿದೆ, ಅದಕ್ಕೆ ಒಂದೊಂದು ಸ್ಲಮ್ಸ್ ಇದೆ, ಅದಕ್ಕೆ ನಾವು ಬೇರೆ ಆಲ್ಟರ್ನೇಟಿವ್ ಏನ್ ಮಾಡ್ಬೇಕು ಅಂತ ತೀರ್ಮಾನ ಮಾಡ್ತೀವಿ.
ಇದು ನೋಟಿಫಿಕೇಶನ್ ಯಾವಾಗ ಆಗಿದೆ ಮತ್ತೆ ಎಷ್ಟು ಪರ್ಸೆಂಟ್ ಲ್ಯಾಂಡ್ ಅಕ್ವಿಸಿಷನ್ ಆಗಿದೆ?
ಆದ್ರೆ ಫಸ್ಟ್ ನೋಟಿಫಿಕೇಶನ್ ಬಹಳ ಹಿಂದೆನೆ ಮಾಡ್ಬಿಟ್ಟಿದ್ದಾರೆ.
ಇಯರ್
2007 ಅಲ್ಲೇ ನೋಟಿಫಿಕೇಶನ್ ಆಗೋಗಿದೆ.
ಎಷ್ಟು ಎಕರೆ ಆಗುತ್ತೆ ಸರ್ ಅದು? ನೋಟಿಫಿಕೇಶನ್ ಎಷ್ಟು ಎಕರೆ ಆಗಿದೆ?
ಹಿಂದೆ
ಸಾವಿರಾರು.
ಫಸ್ಟ್ ಫೇಸ್ ಈ ಕಡೆ ಉತ್ತರ ಭಾಗ ಬಂದಿರೋದು 1800 ಎಕರೆ. ಸೆಕೆಂಡ್ ಇಲ್ಲಿ ಕೆಳಗಡೆ ನಾವು ಕೆಲವು ರೆಸಿಡೆನ್ಷಿಯಲ್ ಸೇರಿಸಿದ್ವಿ. ಕೆಲವು ಕಡೆ ಐಟಿಗೆ ಏರಿಯಾ ಮಾಡಬೇಕು ಅಂತಿದ್ವಿ, ಕೆಲವು ಕಡೆ ರೆಸಿಡೆನ್ಷಿಯಲ್ ಮಾಡಬೇಕು ಅಂತ ಅಟ್ಯಾಚ್ಮೆಂಟ್ ಹಾಕಿದ್ರು. ವೈಬಲ್ ಪ್ರಾಜೆಕ್ಟ್ ವೈಬಲ್ ಆಗಲಿ ಅಂತೇಳಿ ಬಹಳ ಜನ ರೈತರು, ನಾನು ಹೇಳ್ಬಾರ್ದು, ಕೆಲವು MLAs ಕೂಡ, ಬೇರೆ ಪಕ್ಷದ MLAs ಕೂಡ ಬಂದು is one of the best scheme ನೀನ್ ಕೊಡ್ತಾ ಇದೆಯಾ ಅಂತ ಹೇಳಿದ್ರು. ನೀನ್ ಅವ್ರ ಹೆಸರು ಹೇಳಿದ್ರೆ ಅವ್ರ ಪಾರ್ಟಿ ಅವ್ರು ತೊಂದರೆ ಮಾಡ್ಬಿಡ್ತಾರೆ, ಅದಕ್ಕೆ ನಾವು ಹೆಸರು ಡಿಸ್ಕ್ಲೋಸ್ ಮಾಡೋದು.
ಎಷ್ಟು ಟೋಲ್ ಇರುತ್ತೆ ಸರ್? ಟೋಲ್ಗಳು ಎಷ್ಟು ಇರ್ತವೆ ಸರ್?
ಟೋಲ್ ಮಾಡ್ಲೇಬೇಕು, ನಾನು ಹೇಳಲ್ಲ ಅದೆಲ್ಲ, ಅದು ಟೆಕ್ನಿಕಲ್ ಡೀಟೇಲ್ಸ್ ಎಲ್ಲ ಬೇರೆ ವಿಚಾರ.
ಎಷ್ಟಿರ್ತವೆ?
ಈಗ ಫಸ್ಟ್ ರೋಡ್ ಮಾಡೋಣ.
Sir.
Without toll you can't run the road.
ಅಲ್ಲ, road developed by BDA ಯಾರು sir?
It is developed BDA.
Work sir ಮತ್ತೆ
ಫಸ್ಟ್ ಇದನ್ನ ಬೆಂಗಳೂರು ಬಿಸ್ನೆಸ್ ಕಾರಿಡಾರ್ ಮಾಡ್ತಾರೆ. ಫಸ್ಟ್ ಈಗ ರೈತರಿಗೆ ಈ ಆಫರ್ ನ ನಾವು ಕೊಡ್ತಾ ಇದೀವಿ. Either you take land, you take TDR, you take FAR, you take cash.
Land.
ಇಲ್ಲ ಅಂದ್ರೆ ನೀವು ಯಾವ್ದು ಬೇಡ ಅಂದ್ರೆ ಮಾಮೂಲಿ ಗೌರ್ಮೆಂಟ್ ಅಕ್ವಿಷನ್ ಮಾಡ್ಬಿಟ್ಟು ನಾವು ಕೋರ್ಟ್ಗೆ ಡೆಪಾಸಿಟ್ ಮಾಡ್ತೀವಿ.
ಸರ್, ಈಗ ಲ್ಯಾಂಡ್ ಕೊಡೋರ್ಗೆ ಒಂದು ಆಪ್ಷನ್ ಆಯ್ಕೆ ಮಾಡ್ಕೊಳಕ್ ಮಾತ್ರ ಅವಕಾಶ ಇರುತ್ತೋ, ಮಲ್ಟಿ ಆಪ್ಷನ್ ಆಯ್ಕೆ ಮಾಡ್ಕೋಬೋದಾ?
Only one option. 20 ಗುಂಟೆ ಒಳಗಡೆ ಇರೋರ್ಗೆಲ್ಲ ಕಂಪಲ್ಸರಿ ದುಡ್ಡು ಕ್ಯಾಶ್.
ಯಾವಾಗ ಸ್ಟಾರ್ಟಿಂಗ್?
ಯಾಕೆಂದ್ರೆ 20 ಗುಂಟೆ ಇರೋರ್ಗೆ ನಾವು ಕಡಿಮೆ ಕೊಡಕ್ಕಾಗಲ್ಲ, ಮಾಡಕ್ ಹೋಗಲ್ಲ, ಅದೆಲ್ಲ ಸಮಸ್ಯೆ ಆಗ್ತದೆ ಅಂತೇಳಿ 20 ಗುಂಟೆ ಒಳಗಡೆ ಇರೋರ್ಗೆ, ಯಾಕೆಂದ್ರೆ ಒಂದು ಏರಿಯಾರು ಕೊಡ್ಬೇಕಾದ್ರೆ ಒಂದು ಆ ರೋಡ್ ಪಕ್ಕದಂತೆ ತಕ್ಕಂತೆ ಒಂದು ಜಾಗ ಕೊಡ್ಬೇಕಲ್ಲ.
ಹೌದು.
ಯಾವಾಗ ಸರ್ ಯಾವಾಗ ಸರ್ ವರ್ಕ್ಸ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ಪ್ರೊಜೆಕ್ಷನ್?
ಯಾವಾಗ ಮಾಡ್ತೀರಿ ಸರ್?
ಈಗ ಮಗು ಹುಟ್ಟುತ್ತಾ ಇದೆ, ಮಗು ಹುಟ್ಟೆ ನಿಂತೋಗ್ಬಿಟ್ಟಿತ್ತು.
ಹೆಸ್ರು ಯಾವಾಗ ಇಡ್ತೀರಿ?
ಈಗ ಅದಕ್ಕೊಂದು ಹೊಸ ನ್ಯೂಸ್ ಕೊಡ್ತಾ ಇದ್ದೀನಿ ರೈತರಿಗೆ.
ಬಟ್ ಯಾಕೆ ಇಷ್ಟೊಂದು ಡಿಲೇ ಆಗಲಿಕ್ಕೆ ಕಾರಣ ಏನು?
ಸಿ,
More than 2 decades.
ಅವ್ರು ಯಾರು ಡಿಸಿಷನ್ ತಗೊಳ್ಳಿಲ್ಲ, ಹಿಂದೆ ಇದ್ದಂತ ಸರ್ಕಾರಗಳು ಡಿಸಿಷನ್ ತಗೊಳ್ಳಿಲ್ಲ. ನಾನ್ ಬಂದ್ಮೇಲೆ 27,000 ಕೋಟಿ ರೂಪಾಯಿ ಮಾಡಿದೀವಿ. ಇದಕ್ಕೆ ನಾನು ಹಿಂದೆನೆ ನಮ್ಮ ಅತೀಕ್ ಅವ್ರಿಗೆ ಚೇರ್ಮನ್ ಮಾಡಿದೆ. Though I was responsible for this, I took that some dedicated officer should look into this ಅಂತೇಳಿ ಹಿಂದೆನೆ ಅವರು ಎಸ್ ನಮ್ಮ ಫೈನಾನ್ಸ್ ಸೆಕ್ರೆಟರಿ ಇದ್ದಾಗ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡು ನೀವು ಇದನ್ನ ಹ್ಯಾಂಡಲ್ ಮಾಡಿ ಅಂತೇಳಿ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡು is continuing in that post. So ಯಾಕೆಂದ್ರೆ ಜಲ್ದಿ ಆಗ್ಬೇಕು ಅಂತ ಟೈಮ್ ಡಿವೋಟ್ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಮಾಡಿದೀವಿ. This project will be done completely by the BDA. BDA itself will do the project.
ಹುಡ್ಕೋಲು ಹುಡ್ಕೋ ಹುಡ್ಕೋ.
ಹುಡ್ಕೋ ಲೋನ್ ಆದ್ರೆ ಎರಡೇ ದಿನಕ್ಕೆ ತಂದು ಕೊಟ್ಬಿಟ್ಟೆ.
ನಾಲ್ಕು.
ಅವ್ರಿಗೂ ಗೊತ್ತಿದೆ ಈ ಪ್ರಾಜೆಕ್ಟ್ ವಯಬಲ್ ಮಾಡ್ತಾ ಇದೀವಿ ಅಂತ ಅಂದ್ಬಿಟ್ಟು. ಗೌರ್ಮೆಂಟ್ ಕೂಡ ಲೋನ್ಗೆ ಗ್ಯಾರಂಟಿ ಆಗಿದೆ. ಮಿಕ್ಕಿದ ವಿಚಾರ ಎಚ್ ಕೆ ಪಾಟೀಲ್ ಸಾಹೇಬ್ ಮಾತಾಡ್ತಾರೆ.
2 ವರ್ಷಕ್ಕೆ ಮುಗೀತು Sir.
Sir, ಒಂದು English, English, English.
Oh, English. Okay. Good evening to all of you. Honorable Minister for Law.